ಹಾಯ್, ಹಲೋ, ನಮಸ್ತೆ, welcome back to our YouTube channel. Hi ಮಾಡುವ.
ತಲೆಗೆ ಶೈಕು.
ತಾವೆಲ್ಲ ಏನಾದ್ರು ಚೆನ್ನಾಗಿದೆ. ಹಾಯ್ ಮಾಡು ನಿಶು. ಹಾಯ್.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಿಶುಮಾಗೆ ಮುಡಿ ಕೊಡೋಕ್ಕೆ ಮುಂಚೆ ಮಾಡಿದ ವ್ಲಾಗು. ಬಟ್ ಅಂದರೆ ಈ ವಿಡಿಯೋನ ನನಗೆ ಅಪ್ಲೋಡ್ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆಲ್ಲ ಟೈಮ್ ಇರಲಿಲ್ಲ. ಸೊ ಅದರಿಂದ ನಾನು ಇವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ದೇಸಿ ಮಸಾಲೆಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಅಲ್ಲಿ ಲಂಚ್ ಮಾಡಿದ್ದೀವಿ. ಬಟ್ ನಾವು ಬ್ರೇಕ್ಫಾಸ್ಟ್ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಹೋಗೋಣ, ಟ್ರೈ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಿಶುಮಾನ ನಾವು ಯಾವಾಗಲೂ ಟೂ ವೀಲರಲ್ಲೇ ಕರ್ಕೊಂಡು ಹೋಗ್ತೀವಿ. ಅವಳು ತುಂಬ ಕಂಫರ್ಟಬಲ್ ಆಗಿರ್ತಾಳೆ. ಅವಳು ಟೂ ವೀಲರಲ್ಲಿ ಹೋದರೆ ಅವಳಿಗೂ ತುಂಬ ಇಷ್ಟ ಆಗುತ್ತೆ. ಇವಾಗಂತೂ ಇನ್ಸ್ಟಾಗ್ರಾಮ್ ಎಲ್ಲೇ ಸ್ಕ್ರೋಲ್ ಮಾಡ್ತಾಯಿದ್ರು ಈ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಟಿಫನ್ ಇದು ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ, ಲಂಚು ಎಲ್ಲನೂ. ಸೊ ಅದಕ್ಕೋಸ್ಕರನೇ ನಾವು ಲಂಚ್ನ ಟ್ರೈ ಮಾಡಿದ್ದೀವಿ. ಬ್ರೇಕ್ಫಾಸ್ಟ್ ನೋಡೋಣ ಹೇಗಿರುತ್ತೆ, ವರ್ತ್ ಇರುತ್ತಾ ಅಂತ ಹೇಳಿ ಟ್ರೈ ಮಾಡೋಕ್ಕೆ ಬಂದಿದ್ದೀನಿ. ವರ್ತ್ ಇದೆ ಅಂತ ಅಂದರೆ ನಾನು ನಿಮಗೂ ಕೂಡ ಹೇಳ್ತೀನಿ. ಈಗ ಆಲ್ರೆಡಿ ತುಂಬ ಜನ ಹೋಗಿರ್ತೀರ ದೇಸಿ ಮಸಾಲೆಗೆ. ಯಾರ್ಯಾರು ಹೋಗಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವು ಹೋದಾಗ ಏನೇನಿತ್ತು ಟಿಫನ್ ಐಟಮ್ಸ್ ಅಂತ ಹೇಳಿ. ನಾವಿವಾಗ ಹೋಗಿ ಬ್ರೇಕ್ಫಾಸ್ಟ್ಗೆ ಟೋಕನ್ ತಗೊತಾ ಇದ್ದೀವಿ. ಪರ್ ಪರ್ಸನ್ಗೆ 125 ಬರುತ್ತೆ. ಮಕ್ಕಳಿಗೇನು ಅವರು ಚಾರ್ಜ್ ಮಾಡೋದಿಲ್ಲ. ಸೊ ನಮ್ಮಿಬ್ಬರಿಂದ 250 ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ ಅಂದರೆ ಇವರೆಲ್ಲ ಆ್ಯಕ್ಚುಲಿ ಮಲಯಾಳಂ ಸ್ಟೂಡೆಂಟ್ಸು, ಕೇರಳ ಹತ್ರದಿಂದ ಏನೋ ಬಂದಿದ್ದರು. ಇವರೆಲ್ಲರೂ ಕೂಡ ಇಲ್ಲಿ ಟ್ರಿಪ್ಪಿಗೆ ಬಂದಿದ್ರಂತೆ. ಹಾಗೆ ಅವರೂ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಿದ್ದರು. ಅಷ್ಟು ಜನ ಸ್ಟೂಡೆಂಟ್ಸ್ ವಿತ್ ಟೀಚರ್ಸ್ ಎಲ್ಲ ಕೂಡ ಬಂದಿದ್ದರು. ಸೊ ಕೇರಳದಿಂದ ಎಲ್ಲ ಮೇ ಬಿ ನಾವು ಅವ್ರ ಹತ್ರ ಮಾತಾಡಿದ್ವಿ, ಬಟ್ ನಮಗೆ ಮಲಯಾಳಂ ಬರಲ್ಲ, ಅವ್ರಿಗೆ ಕನ್ನಡ ಬರೋದಿಲ್ಲ. ಇಲ್ಲಿ ಬ್ರೇಕ್ಫಾಸ್ಟ್ ಟ್ರೈ ಮಾಡೋಕ್ಕೆ ಬಂದಿದ್ರಾ ಅಂತ ಕೇಳೋಕ್ಕೆ, ಬಟ್ ಒಬ್ರು ಯಾರೋ ಹೇಳಿದ್ರು ಟ್ರಿಪ್ಪಿಗೆ ಬಂದಿದ್ವಿ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ. ನಾವು ಆಲ್ರೆಡಿ ಎಲ್ಲ ಟಿಫನ್ಸ್ನು ಹಾಕ್ಕೊಂಡು ಬಂದಿದ್ದೀನಿ. ಬೊಫೆಟಲ್ಲಿ ಏನೇನಿರುತ್ತೆ ಅಂತ ಹೇಳಿ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. Because ನಾವು ಫಸ್ಟ್ ಬಂದಿದ ತಕ್ಷಣ ಬೊಫೆಟಲ್ಲಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, because ತುಂಬ ಅಂದರೆ ತುಂಬ ಜನ ಸ್ಟೂಡೆಂಟ್ಸ್ ಇದ್ರಲ್ಲ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಟೇಬಲ್ಗೆ ಸರ್ವ್ ಮಾಡ್ಕೊಂಡ್ವಿ. ನಾನಿವಾಗ ಫಸ್ಟ್ ಟ್ರೈ ಮಾಡ್ತಾ ಇರೋದೇ ಮಸಾಲೆ ದೋಸೆ. ನನ್ನ ಫೇವ್ರೆಟ್ ದೋಸೆ ರೆಸಿಪೀಸ್ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ ಈ ಮಸಾಲೆ ದೋಸೆ, ಸೆಟ್ ದೋಸೆ, ಈ ಥರ ಐಟಮ್ಸ್ ಅಂತೂ. ನಾನಂತೂ ಅಲ್ಲಿ ತುಂಬ ಜಾಸ್ತಿ ತಿಂದಿದ್ದು ಅಂದರೆ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟಲ್ಲಿ ದೋಸೆನೇ ತಿಂದಿದ್ದೀನಿ, ಅಷ್ಟು ಇಷ್ಟ ಆಯಿತು. ಬಟ್ ದೋಸೆ ತಿಂದಿದ್ದು ಏನು ಎಫೆಕ್ಟ್ ಆಯಿತು ಅಂತ ನಿಮಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಹಾಗೆ ನೆಕ್ಸ್ಟು ನಾನು ಕೇಸರಿ ಬಾತ್ನ ಟ್ರೈ ಮಾಡಿದೆ. ಓ ಮೈ ಗಾಡ್, ಸೂಪರ್. ನನ್ನ ಲಂಚನ್ನು ಟ್ರೈ ಮಾಡಿದಾಗಲೂ ಅಷ್ಟೇ, ಆವಾಗಲೂ ಕೂಡ ನಮಗೆ ಸ್ವೀಟ್ಸಲ್ಲಿ ಜಾಮೂನ್ ಮತ್ತು ಕೇಸರಿ ಬಾತ್ ಆಪ್ಷನ್ ಇಟ್ಟಿದ್ದರು. ನಾನು ಆವಾಗಲೂ ಇಲ್ಲಿ ಕೇಸರಿ ಬಾತ್ ಟ್ರೈ ಮಾಡಿದ್ದೆ. ಆವಾಗಲೂ ಎಷ್ಟು ಚೆನ್ನಾಗಿತ್ತು, ಎಷ್ಟು ಟೇಸ್ಟಿಯಾಗಿತ್ತು. ಅದಾದಮೇಲೂ ಅಷ್ಟೇ ಚೆನ್ನಾಗಿತ್ತು. ನಾನು ಪೂರಿ ಟ್ರೈ ಮಾಡಿದೆ, ಪೂರಿ ಕೂಡ ಚೆನ್ನಾಗಿತ್ತು, ಸ್ವಲ್ಪ ಗಟ್ಟಿ ಅನ್ನಿಸ್ತು. ನಾರ್ಮಲ್ ಹೋಟೆಲ್ಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಪೂರಿ ಸ್ವಲ್ಪ ಗಟ್ಟಿ ಅನ್ನಿಸ್ತು. ಬಟ್ ಸಾಗು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ನಿಶುಮಾ ನನಗೆ ಬಿಡೋದೇ ಇಲ್ಲ ಅವಳು. ಅಲ್ಲಿ ಬಿಡು, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಇದ್ಲು. ಬಟ್ ಅವಳನ್ನ ಹೆಂಗೋ ಹಿಡ್ಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇಡ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿತ್ತು, ಬಿಸಿ ಬಿಸಿಯಾಗಿತ್ತು ಇಡ್ಲಿ ಕೂಡ. ಎಲ್ಲ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಟಿದ್ರು ಅವರು, ಬಿಸಿಯಾಗೇ ಇರಲಿ ಅಂತ. ನಿಮಗೆ ದೋಸೆನೂ ಕೂಡ ಅಷ್ಟೇ, ಅವರು ಮಸಾಲೆ ದೋಸೆ ಬಿಸಿ ಬಿಸಿಯಾಗಿ ಮಾಡಿ ಮಾಡಿ ತಂದು ಕೊಡ್ತಾರೆ ನಿಮಗೆ. ನಿಮ್ಮ ಟೇಬಲ್ಗೆ ಹೇಳಿದ್ರೆ ನಿಮಗೆ ಟೇಬಲ್ ಹತ್ರನೇ ಬಂದು ಸರ್ವ್ ಮಾಡ್ತಾರೆ ಅವರು. ಸೊ ನೆಕ್ಸ್ಟು ನಾನು ಟ್ರೈ ಮಾಡಿದ್ದೆ ಉಪ್ಪಿಟ್ಟು. ಓ ಮೈ ಗಾಡ್, ಸೂಪರಾಗಿತ್ತು ಅದಂತೂ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು. ನೋಡ್ತಾ ಇದ್ದೀರಲ್ಲ ನಿಶುಮಾನ, ಅವಳನ್ನ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು ನನಗೆ. ಹಿಂದೆಗಡೆ ಯಾರಾದರೂ ಮಾತಾಡ್ಸಿದ್ರೆ ಅವಳನ್ನ, ಅವಳು ಅಂತೂ ಮಾತಾಡಿಕೊಂಡು ಅವ್ರ ಜೊತೆ, ಅವ್ರು ಮಾತಾಡ್ಸಿದ್ರೆ ಅವ್ರನ್ನೇ ನೋಡಬೇಕು ಮತ್ತೆ ನೋಡಬೇಕು ಅಂತ ಹೇಳ್ತಾ ಇದ್ಲು. ಪಲಾವು ಮೈ ಗಾಡ್, ವಾವ್, ಸೂಪರಾಗಿತ್ತು. ಈ ವಿಡಿಯೋ ಎಡಿಟ್ ಮಾಡ್ತಾ ಇರಬೇಕಾದ್ರೆ ನನಗೆ ಮತ್ತೆ ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ನೆಲ್ಲ ಮತ್ತೆ ಟ್ರೈ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ವೈಸು. ಅವ್ರು ನಿಮಗೆ 125 ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ ಅಂತ ನಿಮಗೆ ಟೇಸ್ಟ್ ವೈಸ್ ಆಗಿರಲಿ ಅಥವಾ ಕ್ವಾಲಿಟಿನಲ್ಲಿ ಯಾವುದೇ ನಿಮಗೆ ರಾಜಿ ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಟ್ರೈ ಮಾಡಿದ್ದು ಉದ್ದಿನ ವಡೆ. ಈಗೆಲ್ಲ ನೀವು ನಾರ್ಮಲ್ ಹೋಟೆಲ್ಗೆ ಹೋದರೆ ಒಂದು ವಡೆಗೇ 20, ಅರೌಂಡ್ 25 ಇಸ್ಕೊತಾರೆ ಒಂದು ವಡೆ ಈಗೇನೇ. ಬಟ್ ಇಲ್ಲಿ ನೀವು 125 ಕೊಟ್ಟು ಒಂದು ಟಿಕೆಟ್ನ ಒಬ್ರಿಗೆ ತಗೊಂಡ್ರೆ ನೀವು ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಮಾಡ್ಬೋದು. ನನಗನ್ಸಿದ ಪ್ರಕಾರ ವರ್ತ್ ಅಂತಲೇ ಅನ್ನಿಸ್ತು ನಿಮಗೆ. ಈ ಎಲ್ಲ ಬ್ರೇಕ್ಫಾಸ್ಟು ಕೂಡ ನಿಮಗೆ ವರ್ತ್ ಅಂತಲೇ ಅನಿಸುತ್ತೆ. ನೆಕ್ಸ್ಟ್ ನೋಡಿ, ನಿಶುಮಾ ಕೂಡ ಟ್ರೈ ಮಾಡ್ತಾ ಇದ್ದಾಳೆ. ನಾವು ಅವಳಿಗೆ ಮನೇಲೇ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ಕರ್ಕೊಂಡು ಬಂದುಬಿಡ್ತೀವಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದರೆ. ಅಲ್ಲಿ ಮನೇಲಿ ಅವಳು ಹೊಟ್ಟೆ ತುಂಬ ತಿಂದಿದ್ದರೆ ಇಲ್ಲೇನಾದರೂ ಒಂದು ಸ್ವಲ್ಪ ತಿಂತಾಳೆ ಅಷ್ಟೇ. ಇಡ್ಲಿ ತಿಂದಳು ಅಷ್ಟೇ ಅವಳು. ಪಲಾವೆಲ್ಲ ಅವಳಿಗೂ ಸ್ವಲ್ಪ ಖಾರ ಆಯಿತು ಅನಿಸುತ್ತೆ. ಸೊ ಅವಳು ನೋಡಿ, ಅವಳ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಖಾರ ಆಗ್ತಿದೆ ಅವಳಿಗೆ ಅಂತ ಹೇಳಿ. ಸಾಕು ಅಂತ ಹೇಳ್ತಾ ಇದ್ಲು. ನೆಕ್ಸ್ಟ್ ಅವಳಿಗೆ ಕೇಸರಿ ಬಾತ್ ತಿನ್ನಿಸ್ದೆ, ಪಾಪ ಖಾರ ಖಾರ ಅಂತ ಇದ್ಲು ಅಂತ ಹೇಳಿಬಿಟ್ಟು ಆಮೇಲೆ ವಡೆ ಕೊಟ್ಟು ತಿನ್ಕೊಂಡಿದ್ಲು. ನಿಶುಮಾಗೆ ಅವ್ರ ಡ್ಯಾಡಿ ಥರ ಅವಳು ವಡೆ, ಬೋಂಡ ಇವೆಲ್ಲ ತುಂಬ ಇಷ್ಟ ಆಗುತ್ತೆ ನಿಶುಗೆ. ನೋಡಿ, ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಬೊಫೆಟಲ್ಲಿ ಏನೇನು ಇತ್ತು ಅಂತ. ನಿಮಗೆ ನೀವೇ ಸರ್ವ್ ಮಾಡ್ಕೋಬೋದು. ನಿಮಗೆ ಯಾವ ತಿಂಡಿ ಎಷ್ಟು ಬೇಕೋ ಅಷ್ಟು ಅನ್ಲಿಮಿಟೆಡಾಗಿ ಹಾಕ್ಕೊಂಡು ತಿನ್ಬೋದು. ಎಲ್ಲ ಲಾಸ್ಟು ನಾವು ಬರುವಾಗ ಆಲ್ರೆಡಿ 11:30 ಆರ್ 12 ಆಗಿಬಿಟ್ಟಿತ್ತು ಅನಿಸುತ್ತೆ. ಎಲ್ಲ ಅರೌಂಡ್ ಖಾಲಿ ಆಗ್ತಾಯಿತ್ತು. ಸೊ ನಿಮಗೆ ಖಾಲಿ ಆಗ್ತಾಯಿದ್ದಂಗೆ ಬಿಸಿ ಬಿಸಿಯಾಗಿ ಮಾಡಿ ಮಾಡಿ ತೊಗೊಂಡು ಬಂದು ಕೊಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ವೈಲ್ಡ್ ವೆರೈಟೀಸ್ ಆಫ್ ಫುಡ್ಸ್ ಇತ್ತು ಅಂತ ನಿಮಗೆ. ನಾವು ಟ್ರೈ ಮಾಡಿದಾಗ ಚಿತ್ರಾನ್ನ ಖಾಲಿ ಆಗಿತ್ತು, ಪಲಾವ್ ಇತ್ತು. ಸೊ ಪಲಾವ್ ಬದಲು ಅವರು ಪಲಾವ್ ಖಾಲಿ ಆಯಿತು ಅಂತ ಹೇಳಿ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ದರು. ಹಾಗೆ ಅಲ್ಲಿರೋರು ನನಗೆ ಕ್ಲೀನ್ ಮಾಡಿಕೊಡ್ತಾಯಿದ್ರು, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ, ಕ್ಲೀನಾಗಿ ಬರಲಿ ಅಂತ ಹೇಳಿ ಬ್ಯಾಕ್ಗ್ರೌಂಡಲ್ಲೆಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು. ಕೇಸರಿ ಬಾತ್, ಓ ಮೈ ಗಾಡ್, ನಂಗೆ ಈಗಲೂ ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿತ್ತು ಕೇಸರಿ ಬಾತು. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ, ಅವ್ರ ಫ್ರೆಂಡ್ಸ್ ಜೊತೆ. ಅವ್ರಿಗೂ ಒಂದೊಳ್ಳೆ ಟೈಮ್ ಕೊಟ್ಟಂಗೆ ಆಗುತ್ತೆ, ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ನೋಡಿದ್ರಲ್ಲ ಇಡ್ಲಿ, ಸೊ ನೀವು ಬಿಸಿ ಬಿಸಿಯಾಗೇ ಇರುತ್ತೆ. ನಿಮ್ಮ ಮಕ್ಳನ್ನ ಕರ್ಕೊಂಡೋದ್ರೂ ಕೂಡ ಅವ್ರಿಗೆಲ್ಲ ಇಡ್ಲಿ ದೋಸೆ ಇವೆಲ್ಲ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಮೈಕ್ ಹಾಕ್ಕೊಂಡಿದ್ದೆ, ಬಟ್ ಅದರಲ್ಲಿ ವಾಯ್ಸ್ ರೆಕಾರ್ಡ್ ಆಗೇ ಇಲ್ಲ. ಮೈಕ್ ಆನೇ ಮಾಡಿರಲಿಲ್ಲ, ನಾವು ನೋಡಿಕೊಂಡೇ ಇಲ್ಲ ಆನ್ ಆಗಿದೆ ಅಂತ ಅಂದ್ಕೊತಾ ಇದ್ವಿ. ಸೊ ಹಾಗಾಗಿ ವಾಯ್ಸ್ ಓವರೇ ಪೂರ್ತಿಯಾಗಿ ಕೊಡ್ತಾಯಿದ್ದೀನಿ. ನಾನು ಟೀ ತೊಗೊಳ್ಳೋ ಬದಲು ಕಾಫಿ ತೊಗೊಂಡ್ಬಿಟ್ಟೆ. ನಾನು ಟೀ ಕುಡಿಬೇಕು ಅಂತ ತುಂಬ ಆಸೆ ಆಗಿದ್ದೆ, ಬಟ್ ಕಾಫಿ ತೊಗೊಬಿಟ್ಟೆ. ಹೀಗೆ ನಮ್ಮ ಬ್ರೇಕ್ಫಾಸ್ಟ್ನ ನಾವು ಬ್ರೇಕ್ಫಾಸ್ಟ್ ಲಂಚ್ ಎರಡೂ ಆಗೋಯ್ತು ನಮಗೆ ಅವತ್ತು. ನಾವು ಮುಗಿಸೋ ಅಷ್ಟರಲ್ಲೇ 12 ಓ ಕ್ಲಾಕ್ ಆಗೋಯ್ತು. ನಾವು ಬ್ರೇಕ್ಫಾಸ್ಟ್ನ ಬ್ರಂಚ್ ಅಂತಲೇ ಹೇಳ್ಬೋದು ನಮಗೆ ಅದು. ಸೊ ಮುಗಿಸಿ ಲಾಸ್ಟ್ ಎಂಡು ನಾವು ಎಂಡ್ ಮಾಡಿದ್ದೆ ಕಾಫಿ ಟೀ ಜೊತೆ. ಅದಾದಮೇಲೆ ನೋಡ್ಬೋದಲ್ಲ, ನಿಶುಮ ಸ್ವಲ್ಪ ಹೊತ್ತಲ್ಲೇ ಆಟ ಆಡಿಕೊಂಡು ಇದ್ಲು, ಅವಳನ್ನ ಅಲ್ಲೇ ಆಟ ಆಡಿಸ್ಕೊಂಡು ಇದ್ವಿ. ಮಕ್ಕಳು ಏನು ಮಾಡಿದ್ರು ಚಂದ ಅಂತಾರಲ್ಲ ಹಾಗೆ ನೋಡಿ, ಅವ್ರು ಏನು ಆಟ ಆಡಿದ್ರು ಚಂದ. ಅವಳಂತೂ ಇವಾಗ ಸ್ಟೆಪ್ಸು ಅವಳು ನಡೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ಎಡಿಟ್ ಮಾಡುವಾಗ ಅವಳು ಆಲ್ರೆಡಿ ನಡೀತಾ ಇದ್ದಾಳೆ, ಬಟ್ ಈ ವಿಡಿಯೋನಲ್ಲಿ ಕ್ಯಾಪ್ಚರ್ ಮಾಡಿದಾಗ ಅವಳಿಗಿನ್ನೂ ಅಷ್ಟೊಂದು ನಡೆಯೋಕ್ಕೆ ಬರ್ತಿರಲಿಲ್ಲ. ಒಂದು ಒಂದು ಹೆಜ್ಜೆ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ಲು. ಅವ್ರು ನೋಡೋದೇ ಎಷ್ಟು ಚಂದ ಅಲ್ವಾ, ಎಷ್ಟು ಬೇಗ ಮಕ್ಕಳು ಬೆಳೀತಾರೆ ಅಂತ ಅನ್ನಿಸ್ತಾ ಇತ್ತು.
ಬಾ.
ನಡಿ, ಯಾರಿಲ್ಲ.
ಆಗಲೇ ಹೇಳಿದ್ನಲ್ಲ ನಾನು ಮಸಾಲೆ ದೋಸೆ ತಿಂದಿದ್ದು ಏನು ಎಫೆಕ್ಟ್ ಆಗಿತ್ತು ಅಂತ ಅಂದರೆ, ನೀವು ಆಯಿಲ್ ಐಟಮ್ ತಿಂದುಬಿಟ್ರೆ, ಈ ಮಸಾಲೆ ದೋಸೆ ವಡೆ ಎಲ್ಲ ಜಾಸ್ತಿ ಸ್ಟಾರ್ಟಿಂಗೇ ತಿಂದುಬಿಟ್ರೆ ನೀವು ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಅನ್ಲಿಮಿಟೆಡ್ ಊಟಕ್ಕೆ ಅಥವಾ ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ ಎಲ್ಲೇ ಹೋದರೂ ನನ್ನ ಸಜೆಷನ್ ಅಂದರೆ ಸ್ಟಾರ್ಟಿಂಗೇ ಜಾಸ್ತಿ ಆಯಿಲ್ ಫುಡ್ಡೆಲ್ಲ ತಿನ್ನೋಕೆ ಹೋಗಬೇಡಿ. ಸೊ ಇದರಿಂದ ನಿಮಗೆ ನೀವು ಅನ್ಲಿಮಿಟೆಡಾಗಿ ತಿನ್ನಬೇಕು ಅಂತ ಹೋಗಿರ್ತೀರ, ಬಟ್ ಅದು ಆಗೋದೇ ಇಲ್ಲ, ಬೇಗ ಹೊಟ್ಟೆ ಫಿಲ್ ಆಗಿಬಿಡುತ್ತೆ. ಇನ್ನೊಂದೇನಪ್ಪ ಅಂದರೆ ಸ್ವೀಟ್ಸು ಕೂಡ ಅಷ್ಟೇ ಜಾಸ್ತಿ ತಿನ್ನಬಾರ್ದು. ನನ್ನ ಹಸ್ಬೆಂಡ್ ಸ್ವೀಟ್ನೇ ತಿನ್ನಬೇಡ ಅಂತಾರೆ, ಬಟ್ ನನಗೆ ಸ್ವೀಟ್ ಅಂದರೆ ತುಂಬ ಕ್ರೇವಿಂಗ್ ಜಾಸ್ತಿ. ಸ್ವೀಟ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನೋಡ್ತಾ ಇದ್ದೀರಲ್ಲ, ಅಲ್ಲಿರೋ ಗೊಂಬೆ ನೋಡಿ ನಿಶು ಹೆದ್ರ್ಕೋತಾ ಇದ್ದು, ಅದ್ರ ಪಕ್ಕ ನಿಂತ್ಕೊಳ್ಳೋಕ್ಕೆಲ್ಲ ಯಾರೋ ಮನುಷ್ಯರು ಅಂತಲೇ ಅನ್ಕೊತಾ ಇದ್ದು. I hope ಇವತ್ತಿನ ದಿನದ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching. Bye bye.